ಸರ್, ನಿಮ್ಮದು ಊರು?
ಹೊನ್ನವಳ್ಳಿ, ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆ.
ಸರ್, ಸುಮಾರು ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ ನೀವು?
ಒಂದು ಇಪ್ಪತ್ತು ವರ್ಷದಿಂದ ಸಾಕ್ತಿದ್ದೀವಿ.
ಅಂದಾಜು ಎಷ್ಟು ಬ್ಯಾಚ್ ಸಾಕಿದ್ದೀರಾ ಇದುವರೆಗೂ?
ಒಂದು ಹತ್ತು ಬ್ಯಾಚ್ ಸಾಕಿದ್ದೀನಿ.
ಈಗ ಅಂದಾಜು ಎಷ್ಟಿದ್ದಾವೆ ಸರ್ ಇಲ್ಲಿ?
ನಲ್ವತ್ತು ಮರಿ ಇದ್ದಾವೆ.
ನೀವೀಗ ಹೆಂಗೆ ಮೇವೆಲ್ಲ ಹೆಂಗೆ ಹಾಕ್ತೀರಾ?
ಮೇವು ಜೋಳ ಬೆಳ್ಕೊತೀವಿ.
ಹ್ಞೂ
ಮೇತಿಗೆ ಬಂದಾಗ ಪುಡಿ ಮಾಡಿ ಹಾಕ್ತೀವಿ ಮಿಷಿನಿಗೆ ಕೊಟ್ಟು.
ಹ್ಞೂ ಹ್ಞೂ
ಆಮೇಲೆ ರಾಗಿ ಹುಲ್ಲು ಪುಡಿ ಮಾಡಿ ಹಾಕ್ತೀವಿ.
ಮೇವಿಂದ ಹೆಂಗೆ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ಸರ್ ಇಲ್ಲಿ?
ಮೇವಿಂದು ಆಗಾಗಲೇ ಎಲ್ಲ ಬೆಳೆದು ಸ್ಟಾಕ್ ಇಟ್ಕೊಂಡಿರ್ತೀವಿ.
ಹ್ಞೂ
ಒಂದು ಬ್ಯಾಚ್ ಮುಗ್ದಂಗೆ ಒಂದು ಬ್ಯಾಚ್ ಬೆಳೆ ಬಂದಿದೆ. ಇದ್ರೊಳಗಡೆ ಹಾಕ್ತೀವಿ.
ಓ, ನೀವು ಇಲ್ಲಿ ಎಲ್ಲ ಹಾಕ್ತೀರಾ, ಅವು ಇಲ್ಲಿ ಬಂದು ತಿಂತವೆ.
ಇದ್ರೊಳಗಡೆ ಎಲ್ಲ ಹಾಕ್ತೀವಿ. ಅವೆಲ್ಲ ಹಿಂಗೆ ಹಾಕಿದಾಗ, ಮೇವನ್ನು ಹಾಕಿದಾಗ ಒಂದು ಹನ್ನೆರಡು ಗಂಟೆ ತನಕ ಹೊರಭಾಗದಲ್ಲಿ ಬಿಟ್ಟಿರ್ತೀವಿ.
ಒಂದು ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಹೊರಗಡೆ ಇರ್ತವೆ.
ಹಾಂ,
ಸೊ ಇಲ್ಲಿ ಹೊರಗಡೆ ಕಳಿಸ್ತೀರಾ? ಇಲ್ಲಿ ಗೇಟ್ ಮಾಡ್ಕೊಂಡಿದ್ದೀರಾ ನೀವು?
ಅಲ್ಲಿ ಹೊರಗಡೆ ಬಿಸಿಲಲ್ಲಿ ಇರ್ಬೇಕಲ್ಲ ಮರಿಗಳು, ಬಿಸಿಲಿಗೆ ಕಳಿಸ್ತೀವಿ.
ಹಾಂ
ಬೆಳಿಗ್ಗೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೊರಗಡೆ ಕಳಿಸ್ತೀವಿ.
ಹ್ಞೂ
ಹನ್ನೆರಡು ಗಂಟೆ ಮೇಲೆ ಮತ್ತೆ ಒಳಗಡೆ ಬಿಡ್ತೀವಿ.
ಹ್ಞೂ
ಈ ಗೋದ್ಲಿಕ್ಕೆ ಮೇವೆಲ್ಲ ಹಾಕಿರ್ತೀವಿ.
ಹ್ಞೂ
ಎರಡು ಗಂಟೆಗೆ ನೀರು ಕುಡಿಸ್ತೀವಿ.
ಸೊ ನೀರು ಕುಡಿಸೋ ವ್ಯವಸ್ಥೆನೂ ಇಲ್ಲೇ ಮಾಡ್ಕೊಂಡಿದ್ದೀರಾ ಸರ್?
ಆ ಪೈಪು ಇಲ್ಲೊಂದು ಪೈಪ್ ಕೊಡ್ಬಂದೀವಿ, ಇಲ್ಲಿ ಬೇಸನ್ ಕಟ್ತೀವಿ. ಈ ಥರ ನಾಲ್ಕು ಗಂಟೆಗೆ ಹಿಂಡಿ ಹಾಕ್ತೀವಿ.
ಹ್ಞೂ ಹ್ಞೂ ಮಾರಬೇಕು ಅಂತ ಇದ್ದೀರಾ ಸರ್?
ಹಾಂ, ಸೇಲ್ಗೆ ಅಂತ ಇಟ್ಟಿದ್ದೀವಿ. ಯಾರೋ ಪಾರ್ಟಿ ಬಂದರೆ ಸೇಲ್ ಮಾಡ್ತೀವಿ. ಅದೊಂದು ತೂಕ ಜಾಸ್ತಿ ಆಗ್ಬಿಟ್ಟಿದೆ, ಅದರಿಂದ ಅದು ಮೇವು ತಿಂತ ಇಲ್ಲ.
ಇದಾ?
ತೂಕ ಜಾಸ್ತಿ ಆಗ್ಬಿಟ್ಟೈತೆ.
ಜೋಳದ ಜೊತೆ ಏನು ಮೇವು ಹಾಕ್ತೀರಾ ಸರ್?
ಜೋಳದ ಜೊತೆ ರಾಗಿ ಹುಲ್ಲು ಹಾಕ್ತೀವಿ. ಆಮೇಲೆ ಹಿಂಡಿ, ಪಾಲಿಸ್ ಹೊಟ್ಟು, ರವೆ ಬೂಸ, ಕಡ್ಡಿ ಬೂಸ, ನೆಲಗಡ್ಡೆ ಹಿಂಡಿ ಎಲ್ಲನೂ ಮಿಕ್ಸ್ ಮಾಡಿ ಕ ನೆನೆ ಹಾಕ್ಬಿಟ್ಟು ಇದ್ರೊಳಗಡೆ ಹಾಕ್ತೀವಿ.
ಎಲ್ಲ ಇಲ್ಲಿ ಬಂದು ತಿಂತವೆ ಈ ಥರ.
ಹಾಂ, ಎಲ್ಲ ಬಂದು ಲೈನಲ್ಲಿ ತಿಂತವೆ.
ಸರ್, ಇದು ಹೊರಗಿನ ವ್ಯವಸ್ಥೆನಾ? ಇಲ್ಲಿ ಬಿಡ್ತೀರಾ ನೀವು ಸ್ವಲ್ಪ ಹೊತ್ತು ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ?
ಹಾಂ, ಇಲ್ಲಿ ಹೊರಗಡೆ ಬಿಸಿಲು ಕಾಯ್ಬೇಕಲ್ಲ ಮರಿಗಳು, ಬಿಸಿಲಲ್ಲಿ ಬಿಟ್ಬಿಡ್ತೀವಿ.
ಹ್ಞೂ. ಹೆಂಗೆ ಸರ್, ನೀವಿಬ್ಬರೇನಾ ಮೇಂಟೈನ್ ಮಾಡೋದು ಇದು?
ಹಾಂ, ಇಬ್ಬರೇನೆ.
ಇಬ್ಬರೇ ಎಲ್ಲ ನೋಡ್ಕೋತೀರಾ?
ದಿವಸಕ್ಕೆ ಎರಡು ಸತಿ ಮೇವು ಹಾಕ್ತೀವಿ, ಏನು ಸಮಸ್ಯೆ ಇಲ್ಲ.
ಹ್ಞೂ.